ಏನು ಮಾಡೋದು? ಯಾವ ಗಾಡಿಗಳು ಬರ್ತಾಯಿಲ್ಲ. ಹಾಂ, ಈ ಅರಿಶಿನ ಅಲ್ಲಿ ಕೊಡಬೇಕು, ಆ ಅರಿಶಿನ ಇಲ್ಲಿಗೆ ತರಬೇಕು. ಅವ್ರ ಮನೆಗೂ ಅವನು ಒಬ್ಬನೇ ಇರೋದು ಪಾಪ. ಯಾವ್ದನ ಗಾಡಿ ಬಂದು ಗೇಟ್ ಗಂಟೆ ಬಿಟ್ಟಿದ್ರೆ ಬಸ್ಸಾಗ ಹೋಗಿ ಬರ್ತಾಯಿದ್ನೆ, ಒಳ್ಳೆ ಕೆಲಸ ಆಗುತ್ತೆ.
ಏನಣ್ಣ ಕುಮಾರಣ್ಣ?
ಬಾರ ಮಾಧವ.
ಇದೇನು ಬ್ಯಾಗ್ ಇಟ್ಕೊಂಡು ನಿಂತ್ಕೊಂಬಿಟ್ಟಿದ್ಯಾ?
ಮಾಧವ, ನಮ್ಮ ಮಳಿದ ಮನೆಗೆ ಅವನು ಒಬ್ಬನೇ ಇರೋದು, ಬೇರೆ ಯಾರೂ ಇಲ್ಲ. ಸಾಯಂಕಾಲಕ್ಕೆ ಅರಿಶಿನ, ಈ ಅರಿಶಿನ ಅಲ್ಲಿ ಕೊಡಬೇಕು, ಆ ಅರಿಶಿನ ಇಲ್ಲಿ ಕೆತ್ಕೊಂಬರ್ಬೇಕು. ಯಾರನ್ನ ಗೇಟ್ ಗಂಟೆ ಬಿಡ್ತಾರೇನೋ ಗಾಡಿನಾಗ ಅಂತ ಇಲ್ಲಿ ನಿಂತ್ಕೊಂಡೇ ಇದ್ದೀನಿ. ಹೌದು, ಕುರಿಗಿಸಿದ ಸಿಕ್ಕಿದ್ಲೇನಾ?
ಇಲ್ಲ ನಾವು ಸಿಕ್ಕೇ ಇಲ್ಲ. ನಾನು ಎಲ್ಲ ಕಡೆ ಹುಡುಕಿದ್ನೆ, ಅದು ಎತ್ತು ಹೊರಟ್ಬಿಟ್ಲು, ಅದೇನೋ ತಿಳಿತಾ ಇಲ್ಲ ನಾವು.
ಲೇ, ಆ ಹುಡುಗಿ ನಾನು ಚಿಕ್ಕ ಹುಡುಗಿಯಾಗಿಂದ ನೋಡಿದ್ದೀನಿ. ಪಾಪ ಮನೆ ಆಯಿತು, ಆ ಕುರಿಗಳು ಇದಾಯಿತು. ಹ್ಞೂ, ಎತ್ತು ಓದೋಳೆ ಅಲ್ಲ, ಎತ್ತೋ ದಾರಿ ತಪ್ಪಿ ಹೊರಟ್ಬಿಟ್ಟವಳೆ. ಹ್ಞೂ, ದಾರಿ ತಪ್ಪು ಹೋಗ್ಬಿಟ್ಟದೆ ಪಾಪ.
ಏನು ಮಾಡೋಕ್ಕಾಗ್ತದ ಬಿಡೋಣ. ಇರೋಣ, ಗಾಡಿ ಎತ್ಕೊಂಬತ್ತೀನಿ, ನಾನೇ ಕರ್ಕೊಂಡು ಹೋಗ್ತೀನಿ.
ಏ, ಏನು ಬೇಡ ಬಿಡ, ಓದ್ತೀನಿ ನಾನು.
ಏ ನೇತ್ರ ಮದ್ವೆಗೆ ನಾನು ಒಂದೆರಡು ಸಹಾಯ ಮಾಡ್ದಂಗೆ ಆತದಿರುವ, ಅಲ್ಲೂ ಯಾರು ಇಲ್ಲ ಅಂತೀಯ? ಗಾಡಿ ಎತ್ಕೊಂಬತ್ತೀನಿ, ಹೋಗೋಣ.
ಬೇಡ ಬಿಡಪ್ಪ.
ಏ ಇರೋಣ, ಏನಕ್ಕೆ ಗಾಡಿ ತೆಗಿತಾ ಇರೋದು? ಕುಮಾರಣ್ಣ ಮದುವೆ ಅಲ್ಲ ನಾಳೆ, ಅದಕ್ಕೆ ಕುಮಾರಣ್ಣ ಜೊತೆ ಗೆಲ್ಕೊ ಹೋಗ್ತಾ ಇದ್ದೀನಿ. ಏನಕ್ಕೆ ಅಯ್ಯಪ್ಪನ ಜೊತೆಗೆ ಹೋಗೋದು ನೀನು? ಹಾಂ, ನಿಗೇನು ಮಾಡಕ್ಕೇನು ಕೆಲಸ ಇಲ್ಲ? ಬಾಯಿ ಮುಚ್ಕೊಂಡಿರ್ಬೇಕು, ಮಾತಾಡ್ಕೊಡ್ದು. ಮಾತಾಡಿದೆ ಅಂದ್ರೆ ಬಾಯಿ ಮೇಲೆ ಬೀಳ್ತಾವೆ ಏಟುಗಳು. ಈಗ ಯಾಕೆ ಹೇಳು ಲೇ, ಮಾತಾಡಿದೆ ಅಂದ್ರೆ ಎಗಸಿ ಮೂತಿ ಕೊದ್ದು ಬಿಡ್ತೀನಿ. ಬಾಯಿ ಮುಚ್ಕೊಂಡಿರುವ. ಅಲ್ಲ, ನಮ್ಮ ಮೇಲೆ ಅಷ್ಟೆಲ್ಲ ರಾದಂತ ಮಾಡಿ ನಮ್ಮ ಮೇಲೆ ಜಗಳಕ್ಕೆ ಬಂದವ್ರು ಅವ್ರಿಗೆ ಇವತ್ತು ನೀನು ಸಹಾಯ ಮಾಡಕೋತಾ ಇದೀಯಾ? ಲೇ, ನಾವು ಆವತ್ತಿಂತ ಹೆಂಗೆ ಅಣ್ಣ ತಮ್ಮಂದ್ರ ಹಂಗಿದ್ರು ಇವತ್ತು ಹಂಗೆ ಇದ್ದೀರಿ. ನೀನು ಜಗಳ ಮಾಡ್ಕೊಂಡಿರೋದಕ್ಕೆ ನಾನೇನು ಮಾಡಬೇಕು? ನನಗೆ ಅದಕ್ಕೆ ಸಂಬಂಧ ಇಲ್ಲ. ಬಾಯ್ ಕಡೆಕ. ಏನ್ ಈ ನಡುವೆ ಎಂತಿ ಅಂತಂದ್ರೆ ನಿಂಗೆ ಬೆಲೆನೇ ಇಲ್ಲಲ್ಲ ನೀನಾ? ಅಯ್ಯೋ ಕರ್ಮ. ಕುಮಾರಣ್ಣ ಬಾಣ.
ಗಾಡಿ ತಂದೇ ಬಿಟ್ಟೇನೆ ಮಾಧವ.
ಏ ಇರ್ಲಿ ಬಾಣ, ಮದುವೆ ಮನೆ ಅಂದ್ರೆ ಕೆಲಸ ಇರ್ತದೆ. ಬಾ ಬಾ, ಹೋಗ್ ಬರನ್ ಬಾ. ಯಾರೋ ಗಂಡು ಮನೆ ನೋಡ್ದಂಗೆ ಆಗ್ತದೆ.
ಹ್ಞೂ ನಡಪ್ಪ.
ಹೇಳೋದು ಮಾತೇ ಕೇಳಲ್ಲ. ಹ್ಞೂ, ಗುಲುಗುತ್ತಾನ ಹಂಗೆ ಗುಲುಗ್ ಸಣ್ಣಿಗ್ನು. ಹೆಂಗೋ ಈ ಕುರಿಗಿಸಿದ್ದೆ ಅದೆತ್ತ ಆಳ್ ಬಿದ್ದು ಹೋದ್ಲ. ಎಲ್ಲ ನಾವು ಬಿಡು, ನಂಗೇನಾಗಬೇಕು? ಹ್ಞೂ, ಮಕ್ಕಳು ಬೇಡ, ಮರಿನೂ ಬೇಡ. ಲೇ ಗೀತೆ, ಏನಮ್ಮ ನಂಗೇನೋ ನಿನ್ನ ಮೇಲೆ ನಿಮ್ಮ ಅಮ್ಮನ ಮೇಲೆ ಅನುಮಾನಲೇ? ಆ ಕುರಿಗಿಸಿದ್ದೀನಿ ಏನೋ ಮಾಡಿಬಿಟ್ಟಿದ್ದೀರಿ ಅಂತ. ಏನು ಮಾಡಿದ್ರಿ ಹೇಳಿ? ನೀಗೇನು ಮಾಡಕ್ಕೇನು ಕೆಲಸ ಇಲ್ಲ? ಮೂರೊತ್ತು ಬಿಸಿ ಬಿಸಿ ಮಾಡ್ಕೊಂಡು ತಿಂತೀಯಾ? ಹಾಂ, ಅಲ್ಲೆಲ್ಲ ಹೋಗಿ ಮುಡ್ಕೊಂಡಿರ. ನನ್ಗೆ ಅಂತ ಹೇಳೋದು, ಇಲ್ಲೇ ಬಾಕ್ಲಾಗೆ ಕೂತಿದ್ಲ ಅವಳು. ಅದೇ ತಾಳ್ ಬಿದ್ದೋದ್ಲ, ಏನು ಕತೆನೋ? ನಂಗೇನೋ ನಿಮ್ಮ ಮೇಲೆ ಅನುಮಾನ ನಮ್ಮ ಸುಪ್ನಾತಿ ಇವಳು ಅಂತಿಂತವಳಲ್ಲ. ಹ್ಞೂ ಜಮ ಅದ ಜಮ ಹಿಂಗುತ್ತಿದ್ದ ಮಂಗರಂಗಿದ್ಯಾ? ಏ ಜಮ.
ఏమైందమ్మా జయలక్ష్మమ్మ? ఏమైందే? ఇక్కడ చూడమ్మా.
ಇವ್ರೇನು ಮೆಲ್ಲಿಗೆ ಹೋಗಿ ಪಕ್ಕದಾಗ ಏನ್ ಕತೆ?
ఏమ్మా జయలక్ష్మమ్మ, ఇక్కడ చూడమ్మా.
ಅಯ್ಯೋ ಹೋಗ್ರಿ ನಿಮ್ಮ ಬಾಯಿಗೆ ಮುಣ್ಣಾಕ ಎಂದೂ ಇಲ್ಲ. ಈ ಕೃಷ್ಣಪ್ಪ ನೀವತ್ತೇ ಬಂದು ಹಾಕಿಸ್ಕೊಂಡವನೆ. ಪೋ ಕೃಷ್ಣಪ್ಪ, ಊರ್ಕ್ ಹೋಗ್ಬೇಕಂತೆ, ಹೋಗಪ್ಪ ನೀನು. ಅಯ್ಯ, ನಿಮ್ಮ ಮನೆಗೆ ಬೀಗರು ಬಂದವ್ರೆ, ವಾ ಮಾತಾಡ್ಕೊಂಡು ಅದು ಕೂತ್ಕೊಂಡು ಓದಿನ ಬಿಡು. ಈಗೇನು ಬಾರ, ನಿನ್ನ ಮೇಲೆ ಕೂತ್ಕೊಂಡಿದ್ದೀನಿ ನಾನು.
ಅಯ್ಯೋ ಭಗವಂತ, ಒಳ್ಳೆ ಕೆಲಸ ಆಯ್ತು.
మా జయలక్ష్మమ్మ, ఇక్కడ చూడమ్మా.
ಏನ್ ಹೇಳಪ್ಪ?
ఇంకేమ్మా సమాచారమా? ఏం పని చేస్తారు మీరు?
ఏం పని చేసేదప్ప, ఒక ఏముంది దాన్ని చూసుకొని ఉంటుంది. ఏం పని చేసేది అమ్మ. పటేలప్ప ఉంటాడు, అప్పుడు వస్తాడు పోతాడు.
ఇప్పుడు ఎవడు పటేలప్ప?
జయం మొగుడు.
అవునేమే, మొగుడు ఉండాడా అట్లయితే?
ఓ ఉండాడు ఉండాడు, మొగుడు ఉండాడు. ಏನ್ ಹೇಳ್ತಾವ ನೀ ಕೃಷ್ಣಪ್ಪನು? ಓ ಏನ್ ಹೇಳ್ತಾ ಇದೆಯಪ್ಪ? ಏನೋ ಪಟೇಲಪ್ಪ ಅಂತ ಇದೆಯಾ? ನಂಗೆ ಈ ತೆಲುಗು ಎಲ್ಲೋ ಅಲ್ಲೊಂದು ಇಲ್ಲೊಂದು ಅರ್ಥ ಆಗ್ತದೆ. ಏನ್ ಹೇಳ್ತಾ ಇರೋದು ನೀನು? ಈಗ ಅಣ್ಣ ಅವನೇ ಅಂತ ಹೇಳ್ತಾ ಇದೆಯಮ್ಮ. ಅಯ್ಯೋ ನೀನು ಒಟ್ಟು ದೋಗ ಸತ್ತೋತ್ ನಾ ಅಪ್ಪನ ಮನೆ ನೋಡಿದ್ರೆ ಬದುಕವನೇ ಅಂದ್ರೆ ಇವಾಗ ನೋಡಿದ್ರೆ ಸತ್ತೋದ್ನ ಅಂತ ಇದೆಯಾ? ಅಯ್ಯೋ ಹೋಗಿ ಎಷ್ಟೋ ವರ್ಷಗಳಾಗೋಯ್ತು ಹೋಗಪ್ಪ. ಅದು ಎತ್ತೋದ್ನ ಹಿಂದೆ ಗಂಟೆ ಇತ್ತಾನ ಸತ್ತೋಗಿರ್ತಾನೆ. ಹ್ಞೂ ಅದಕ್ಕೆ ಪಟೇಲಪ್ಪನ ಅಕ್ರಮ ಸಕ್ರಮ ಮಾಡ್ಕೊಂಡವಳೆ ಅಂತ ಹೇಳ್ತಾ ಇದ್ದೀನಿ. ಪೋ ಕೃಷ್ಣಪ್ಪ, ಇದೆಲ್ಲ ನಿಂಗೆ ಲಾಯಕ್ಕಿಲ್ಲಪ್ಪ. ಯಾಕಪ್ಪ ನನ್ನ ಮೇಲೆ ಇದ್ದಿದ್ದೆಲ್ಲ ಹೇಳ್ತಾ ಇದೀಯಾ? ನೀನೇ ನೋಡಿದ್ದೀನಪ್ಪ? ನೋಡಿದ್ನಲ್ಲಮ್ಮ ಅವತ್ತು ನಾನು ಕಾಮು ಫಾತಿಮಾ ಎಲ್ಲ ನೋಡಿದ್ರಲ್ಲ. ಹ್ಞೂ ಕೃಷ್ಣಣ್ಣ ಲೇ ಏನ್ಲೇ ಮದುವೆ ಮಾಡ್ಕೊಂತೀಯ, ಮದುವೆ ಊಟ ಹಾಕ್ತೀಯ ಅಂತ ನಾನಿದ್ರೆ ಏ ನೀನು ಇಂಥ ಕೆಲಸ ಮಾಡ್ಬಿಟ್ಟೆ ಏನ ಕಿರಣ? ಏ ಜಾಸ್ತಿ ದಿನದಿಂದ ಈ ಹುಡುಗಿ ಮೇಲೆ ಬೆಮೆ ಇಟ್ಕೊಂಡಿದ್ನಾ? ಹಂಗು ಹೆಂಗೋ ಪಕ್ಕದ ಮನೆಗೆ ನೇತ್ರ ಅವಳೆ, ಹೋಗೋದು ಬರೋದು ಬಸ್ ಚಾರ್ಜ್ ಉಳ್ಕೊಂತದೆ, ನೇತ್ರನ ಮದುವೆ ಆಗೋಣ ಅನ್ಕೊಂಡೆ. ಅದೇನೋ ಆಗಿಲ್ಲಪ್ಪ. ಆ ಮಗನ ಬಸ್ ಚಾರ್ಜ್ಗೋಸ್ಕರ ನೇತ್ರದಿಂದ ಬಿದ್ದಿದ್ದೇನೆ ನೀನು. ಹೋಗ್ಲಿ ಬಿಡ್ಗಿ ಚೆನ್ನಾ ಆಗಿಲ್ಲ, ಇನ್ನೇನು ಮಾಡೋಕ್ಕಾಗ್ತದೆ, ಎಲ್ಲ ಚೆನ್ನಾಗಿಲ್ಲ ಬಿಡು. ನೇತ್ರ ಮಗಿನ ಚೆನ್ನಾಗಿ ಬೇಡ ಈ ಹುಡುಗಿ. ಹೆಂಗಂತೀಯ, ಚೆನ್ನಾಗೊಳ್ಳಲ್ಲ? ಹ್ಞೂ ಚೆನ್ನಾಗೊಳ್ಳೆ. ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಬಂದ ಈಗ ಬರ್ಲಿ ಪೂಜೆ ಮಾಡ್ತಾ ಇರುವ ಅದೇ ಮುಖ್ಯವಾಗಿ ಬರ್ತಾಳೆ ಲಬ ಲಬ ಅಂತ ಬಾಯ್ ಬರ್ಕೊಂಡು. ಅಯ್ಯೋ ನಾ ಎಲ್ಲ ನನ್ನ ಮಗಳು ಬೆಳಗ್ಗೆನೆ ಬರ್ತಾಳೆ ಅಂತ ಅನ್ಕೊಂಡಿದ್ದೆ, ನೀನು ನೋಡಿದ್ರೆ ಇಲ್ಲೇ ವಾಕಿಸ್ಕೊಂಡಿದ್ದೆ. ಹೋಗಿ ಎಲ್ಲ ಹೇಳೋಗಪ್ಪ. ಅಜ್ಜಿ ಅಜ್ಜಿ ಬಾಯ್ಲೆ ಇವತ್ತುದಾಗ ಮಾಡೋದೆಲ್ಲ ಮಾಡ್ಬಿಟ್ಟು ಅಜ್ಜಿ ಬಾಯ್ಲೆ ಅಂತ ಅವಳೆ. ಏನ ಎಲ್ಲೋ ಸರೋಜಿ ಆ ರೂಮಾಗ ಮಲಸಿದ್ದೀನಿ, ನಾನು ಕೃಷ್ಣನ ಕರ್ಕೊಂಡು ಹೋಗ್ತೀನಿ. ಅಮ್ಮನ ಕರ್ಕೊಂಡಾಗ ಅವ್ರ ಮನೆ ಹತ್ರ ಬಿಟ್ಟು ಬಂದ್ಬಿಡಿ ಎಬ್ಬರಿಸಿ. ಹ್ಞೂ ಸರಿ ಆಯ್ತು, ಹೋಗಿ ಕರ್ಕೊಂಡು ಹೋಗು. ನಾವು ಕೃಷ್ಣನ ನನ್ನ ಮದುವೆ ಆಗಿರೋದಕ್ಕೆ ಪಾರ್ಟಿ ಗೀಟಿ ಏನು ಬೇಡ ನಿಂಕ? ಬೇಗಲೇ ಬೇಗ ಪಾರ್ಟಿ ತಾತ ರಾ ಜತ್ಲ ಮಂದಿ ಇಪ್ಪಿಸ್ತಾನ.
వా మందిప్పిస్తావేమే?
ಓ ಇಪ್ಪಿಸ್ತಾನ ರಾ.
పదరప్ప వస్తాను.
ಕೃಷ್ಣ ಬಾ ಕೃಷ್ಣಣ್ಣ, ನಡಿ ನಡಿ ಹೋಗೋಣ. ಅಯ್ಯೋ ಯಾವ್ದೋ ಕರ್ಮ ನಂಕ. ಹಾಂ ಈ ನನ್ನ ಮಗನ ಹತ್ರ. ಅಯ್ಯೋ ಲೇ ರೋಜಾ, ಲೇ ರೋಜಾ ಅವ್ವ ಬಿರಿನ್ ಬಾರ ಇಲ್ಲಿ. ಅಯ್ಯೋ ಅವ್ವ ఏమైంది? ಅಯ್ಯೋ ಕನ್ನಡ ಮಾತಾಡ್ ಸಾಯೇ, ಕನ್ನಡ ಮಾತಾಡ್ ಸಾಯೇ. ಅಜ್ಜಿ ಏನಾಯ್ತು ಅಜ್ಜಿ? ಎಳ್ಕಡೆ ಇವಳ ನನ್ನ ಮೇಲೆ ಬಿದ್ದೋಗ್ಬಿಟ್ಟವಳೆ. ಅಯ್ಯೋ ಎಂತ ಕೆಲಸ ಮಾಡಿದೆ ಅಜ್ಜಿ, ನನ್ನ ಕೈಲಿ ಎತ್ತಕ್ಕಾಗಲ್ಲ ಅಜ್ಜಿ. ನಿನ್ನ ಗಂಡ ಎಂತ ಕೆಲಸ ಮಾಡಿದ್ ನೋಡ್ದೇನೆ. ಅಯ್ಯೋ ಇವಳು ಯಾವಳು ಇವಳು, ಎಂತ ಕೆಲಸ ಮಾಡಿದ್ನ ಮೇಲೆ ಬಿದ್ದೋಗ್ಬಿಟ್ಟವಳೆ. ಮೊದಲೇ ಶಾನ್ಭೋಗ್ರ ಮನೆಗಳು ಸರಿ ಇಲ್ಲ, ಬೇಡೋ ಬೇಡೋ 5,000 ಹೋದ್ರೆ ಹೋಗ್ಲಿ ಅಂತಂದ್ರು ನನ್ನ ಮಾತು ಕೇಳಿಲ್ಲ. ಎತ್ಕೊಂಡ್ ಬಂದು ಇಲ್ಲಿ ತೆಗೆಸ್ಬಿಟ್ಟು ಹೊರಟೋಗ್ಬಿಟ್ಟು. ಎತ್ತೆ ಅವಳನ್ನ ಯಾವಳಲ್ಲ ರೋಜಿ? ಅಜ್ಜಿ ನನ್ನ ಕೈಲಿ ಆಗಲ್ಲ ಅಜ್ಜಿ, ಹೋಗಿ ಕಾಲಿಗೆ ಇಟ್ಕೊಂಡ ಹೇಳಿ ಹೇಳ್ತಾ ಇದ್ದೇನೆ. ಹ್ಞೂ ಅಜ್ಜಿ ಇರಜ್ಜಿ.
ಅಮ್ಮಮ್ಮ, ಇವಾಗಲಷ್ಟು ಉಸಿರಾಡಕ್ ಆಯ್ತಮ್ಮ. ಅಜ್ಜಿ, ಹೆಂಗಜ್ಜಿ ಅಮ್ಮನ್ನ ಎತ್ಕೊಂಡು ಹೋಗೋದು ನಾವು? ನೀರು ಹಾಕ್ಬೇಕ್ಲೆ, ಎಬ್ಬರ್ಸಿ ಅವಳನ್ನ ಹೋಗ್ಲೆ. ಕಾಕ ಲೇಕ ಬೆಂಕಿ, ಲೇಕ ಬೆಂಕಿ ಏమైందಕ್ಕ నీకే? ಲೇ, ಏನಾಗದ್ ನೋಡೆ, ಸತ್ಕಿತ್ ಹೋಗೋಳೇನು. ಲೇ ಸರೋಜೆ, ಲೇ ಲೇ, ಬದುಕಿದ್ದೇನೆ? ಹಾ ಸರೋಜಿ? ಹಾ. ಲೇ ಸರೋಜಿ, ನಮ್ಮನ್ ಕೆನಕೆ ಬಂದಿದ್ಯಾ? ನಾನೇ ಜಯಮ್ಮನು. ಜಯಮ್ಮ, ಜಯ ಜಯ ಜಾಕೆಟು ಜೈನ್ ಗಣ್ಣು ರಾಕೆಟು, ಜಯ ಜಯ ಜಾಕೆಟು ಜೈನ್ ಗಣ್ಣು ರಾಕೆಟು. ಲೇ, ನಮ್ಮನೆಗೆ ಬಂದ್ಬಿಟ್ಟಿಯಾ ನೀನ್? ನಿಮ್ಮ ಮನೆಗೆ ಹೋಗೆ ಹೋಗು, ಚೆನ್ನಾಗಿದ್ದೀನಿ. ಜಯ ಜಯ ಜಾಕೆಟು ಜೈನ್ ಗಣ್ಣು ರಾಕೆಟು, ಇದೇ ನಮ್ಮ ಮನೆ. ಹ್ಞೂ, ಇದೇ ನಮ್ಮ ಮನೆ. ನಾನು ಇಲ್ಲೇ ಇರ್ತೀನಿ, ಎಲ್ಲಕ್ಕೂ ಹೋಗಲ್ಲ. ಇದೇ ನಮ್ಮ ಮನೆ. ಹ್ಞೂ, ಇದೇ ಸ್ವರ್ಗ, ಇದೇ ನರ್ಕ, ಇದೇ ನಮ್ಮನೆ. ನಾನು ಎಲ್ಲಕ್ಕೂ ಹೋಗಲ್ಲ, ಇದು ನಮ್ಮನೆ. ಅಯ್ಯಯ್ಯೋ, ಈ ಅಮ್ಮೆಯವ್ರು ಇಟ್ಲಾಡ್ತಂದೆ. ಹಾ ಮಾವ್ ಇಂటికి ಪೋ, ಇದು ಕಾದು ಇಲ್ಲ. ಇದೇ ನಮ್ಮನೆ, ಇನ್ಮೇಲೆ ನಾನು ಎಲ್ಲಕ್ಕೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಜಯ ಜಯ ಜಾಕೆಟ್ ಜೈನ್ ಗಣ್ಣು ರಾಕೆಟ್, ಜಯ ಜಯ ಜಾಕೆಟ್ ಜೈನ್ ಗಣ್ಣು ರಾಕೆಟ್. ಜಯಮ್ಮ, ಜಯಮ್ಮ, ಲೇ ಸರಸ್ವತಿ, ಸರಸ್ವತಿ.
ಏನಮ್ಮ ಜಯಮ್ಮ?
ಏ ಬರ ಇಲ್ಲಿ, ಬರ ಇಲ್ಲಿ. ಲೇ, ನಿಮ್ ಸರೋಜ ಅತ್ತಿಗೆ ನಮ್ಮ ಮನೆಗೆ ಬಂದ್ಬಿಟ್ಟವಳೆ, ಹೋಗು ಹೋಗು ಅಂತ ಓದ್ತಾ ಇಲ್ಲ.
ಅಯ್ಯಯ್ಯೋ, ಏನಕ್ಕ ಬಂದಿರೋದ್ ನಿಮ್ಮನೆಕ?
ಅದೇನಕ್ಕಮ್ಮ ಕೇಳ್ಬಾ. ನಾನು ಮನ್ಕ್ ಹೋಗು ಅಂದ್ರೆ ಹೋಗಲ್ಲ ಹೋಗಲ್ಲ ಅಂತವಳೆ. ಬಾರೆ, ಹಂಗೆ ಕರ್ಕೊಂಡೋಗ್ಯಾ?
ಬನ್ನಿ ಇದು.
ಜಯ ಜಯ ಜಾಕೆಟ್ ಜೈನ್ ಗಣ್ಣು ರಾಕೆಟ್, ಜಯ ಜಯ ಜಾಕೆಟ್.
ಸರೋಜತಿಗೆ ಇವ್ರ ಮನೆಗೆ ಯಾಕ ಬಂದಿರೋದ್ ನೀನು?
ಏಯ್, ಇದು ನಮ್ಮನೆ, ಹೋಗು ಹೋಗ್, ನಮ್ಮನೆ ಇದು. ಹಾ, ನಾನು ಎಲ್ಲಕ್ಕೂ ಹೋಗಲ್ಲ, ಇಲ್ಲೇ ಇರ್ತೀನಿ. ನೋಡಿ, ಆವಾಗಿಂದ ಹಿಂಗೆ ಹೇಳ್ತಾಳೆ, ಹೋಗು ಹೋಗು ಅಂತಂದ್ರೆ.
ಸರೋಜತಿಗೆ ಮನೆಗೆ ಹೋಗೋಣ ಬಾ, ಬಾ ನಮ್ಮ ಮನೆಕ.
ಏಯ್, ಬರಲ್ಲ ನಾನು. ನಡಿ ನಡಿ ಇಲ್ಲಿಂದ, ನಡಿಬೇಕು. ಇದೆ ನಮ್ಮನೆ, ನಾನು ಬರಲ್ಲ.
ಅಯ್ಯೋ, ಇದು ನಮ್ಮನೆ ಅಲ್ಲ, ಜಯಮ್ಮನವ್ರ ಮನೆ, ಬಾ.
ಇದು ನಮ್ದೇ ಮನೆ. ಹ್ಞೂ, ಇವ್ರನ್ನೆಲ್ಲ ಇವಾಗ ಆಚ್ಕಾಕ್ತೀನಿ, ನೋಡ್ತಾ ಇರೋ, ಇದು ನಮ್ದು ಮನೆ.
ತೂ, ಈ ಅಮ್ಮನ ಏನಮ್ಮ ಹಿಂದೆ ತಾವಳೆ? ಮತ್ತೆ ಜಯಮ್ಮ, ಏನಕ್ಕೆ ಬಂದಿಲ್ಲಮ್ಮ?
ಅದೇನಕ್ಕೆ ಬಂದು ಏನೋ ನಂಗೂ ತಿಳಿದಲೆ. ಬಂದ್ಬಿಟ್ಟವಳೆ. ಏನಕ್ಕೆ ಬಂದೆ ಏನಕ್ಕೆ ಬಂದೆ ಅಂತಂದ್ರೆ ಏನು ಮಾತಾಡ್ತಾನೆ, ಇದು ನಂದು ನಂದು ಮನೆ ಅಂತವಳೆ.
ಬಾ ಹೋಗೋಣ, ಬಾ ನಮ್ಮ ಮನೆಗೆ ಹೋಗೋಣ ಬಾ.
ಇಲ್ಲ, ಬರಲ್ಲ ನಾನು. ಹ್ಞೂ, ಬರಲ್ಲ. ಲೇ, ಹಂಗೆ ಉಪಾಯ ಮಾಡಿ ಹಂಗೆ ಕರ್ಕೊಂಡು ಹೋಗ್ಬಿಡೆ. ಇಲ್ಲ ನಿಮ್ಮ ಚಿಕ್ಕಣ್ಕ ದೊಡ್ಡನ್ಕನೆ ಹೇಳೆ, ಬಂದು ಎಳ್ಕೊಂಡು ಹೋಗ್ತಾರ ಅವರು.
ಉಣಮ್ಮ, ನಮ್ಮ ಚಿತ್ತನ ಕೈ ಯಾವಿತ್ ಬರ್ತೀನಿ ತಡಿ, ಮನೆಗೆ ಅವನೇನ ಕರ್ಕೊ ಹೋಗ್ತಾನೆ ನಮ್ಮ ಚಿತ್ತನ.
ಹಂಗೆ ಮಾಡೇ ಕರ್ಕೊಂಡೋಗಿ.
ಇಲ್ಲ ನೋಕಮ್ಮ, ಎತ್ತು ಕತ್ಬೇಡ, ಆಮೇಲೆ ಎತ್ತನ ಹೋಗ್ಬಿಟ್ಟಲ್ವ.
ಲೇ ಸರೋಜೆ, ಹೋಗಿ ಮನ್ಕೋಗುವ. ನಮ್ಮ ಮನೆ ಇದೆ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ಮುಂದುವರಿಯುವುದು.